ಅಪೋಸ್ಗಳು ಇವತ್ತು ಮಠಗಳ ಮಾತುಗಳು.
ಸರಿ, ಈಗ ನೋಡಿ, ವರದಿ ಸ್ವೀಕಾರ ಮಾಡಿದ್ದೀವಿ. ವರದಿ ನಾನು ಯಾರೂ ಓದೇ ಇಲ್ಲ. ಓದ್ಲಾರ್ದ ಅದ್ರ ಬಗ್ಗೆ ವಿರೋಧ ಯಾಕೆ ಮಾಡೋದು? ಅದನ್ನು ಓದಲಿ. ಈಗ ಅದನ್ನು ಸಾರ್ವಜನಿಕವಾಗಿ ಬಿಡ್ತೀವಿ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈ ಕ್ಯಾಬಿನೆಟಿಗೆ ತರ್ತೀವಿ ಅದನ್ನು. ಕ್ಯಾಬಿನೆಟ್ನಾಗ ಏನು ನಿರ್ಧಾರ ಆಗುತ್ತೋ ಅದ್ರ ಮೇಲೆ ಅದಕ್ಕೆ ನಿರ್ಧಾರ ತೊಗೊತೀವಿ. ಈ ವರದಿನ ನೋಡ್ಲಾರ್ದ, ವರದಿನೇ ಓದ್ಲಾರ್ದ ನೀವು ಅದಕ್ಕೆ ವಿರೋಧ ವ್ಯಕ್ತಪಡಿಸೋಂಥದ್ದು ಏನೈತಿ?
ಅಲ್ಲ, ಅವ್ರು ಯಾಕೆ ಆತಂಕ?
ಅಲ್ಲಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರೇ ವಿರೋಧ ವ್ಯಕ್ತಪಡಿಸಲಿ, ದಯಮಾಡಿ ವಿನಂತಿಯನ್ನು ಮಾಡ್ತೀನಿ, ಆ ವರದಿಯನ್ನು ಓದಿ. ನೀವು ಓದ್ಲಾರ್ದ ಅವೈಜ್ಞಾನಿಕ ಅಂತ ಹೆಂಗೆ ಹೇಳ್ತೀರಿ? ವೈಜ್ಞಾನಿಕ ಐತೋ ಅವೈಜ್ಞಾನಿಕ ಐತೋ ಅಂತ ನೋಡಿ. ಕನಿಷ್ಠ 54 ಕಾಲಮ್ಸ್, 168 ಕೋಟಿ, ಇಷ್ಟು ದುಡ್ಡು ಖರ್ಚು ಮಾಡಿ ವರದಿ ಮಾಡಿಸಿದ ಮೇಲೆ ಮತ್ತು ಆಮೇಲೆ ಈ ವರದಿ ಜಾತಿ ಗಣತಿಕ್ಕಿಂತ ಯಾರ ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕವಾಗಿ ಯಾವ್ಯಾವ ಸಮಾಜ ಯಾವ ಮಟ್ಟದಾಗಿದ್ದಾವು, ಯಾರು ಶಿಕ್ಷಣವಂತರಿದ್ದಾರೆ, ಎಷ್ಟು ಮಂದಿ ಶಿಕ್ಷಣಕ್ಕೂ ವಂಚಿತರಾಗಿದ್ದಾರೆ, ಅವಿದ್ಯಾವಂತರು ಎಷ್ಟು ಮಂದಿ ಇದ್ದಾರೆ, ಶಿಕ್ಷಣವಂತರು ಎಷ್ಟಿದ್ದಾರೆ, ಯಾರ ಮನೆಯಲ್ಲಿ ಎಷ್ಟೆಷ್ಟು ಓದಿದ್ದಾರೆ ಅನ್ನೋದನ್ನೇ ಇದು ವರದಿ ಮಾಡಿದ್ದು. ಸುಮ್ಮನೆ ಜಾತಿ ಜನಗಣತಿ ಅಂದರೆ ಬೇರೆ ನಾವು ಜಾತಿ ಹೆಸರು ಬರ್ಕೊಂಡು ಹೋಗ್ತಿದ್ವಿ. ಇದು ಜಾತಿ ಅಷ್ಟೇ ಅಲ್ಲ, ಜಾತಿಗಷ್ಟೇ ಸೀಮಿತವಾದಂಥದ್ದಲ್ಲ ಇದು.
ಚುನಾವಣೆ ಬಂತು, ಹಂಗಾಗಿ ಅಹಿಂದ ಮಠಗಳ ಮತ ಬ್ಯಾಂಕನ್ನ ಗಟ್ಟಿ ಮಾಡಕ್ಕೆ ಈ ರೀತಿ ಸ್ವೀಕಾರ ಮಾಡಿದ್ರು.
ಸರಿ, ಈಗ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿಗಳ ಪ್ರೀತಿ ವಿಶ್ವಾಸವನ್ನು ತೋರಿಸುವಂಥ ಪಕ್ಷ. ಬರೀ ಅಹಿಂದ ಅಲ್ಲ, ಅಹಿಂದ, ಲಿಂಗಾಯತು, ಒಕ್ಕಲಿಗ, ಬ್ರಾಹ್ಮಣ. ಈಗ ನನ್ನ ಪಕ್ಕಕ್ಕಿದ್ದವ್ರು ಎಲ್ಲರೂ ಅದಾರ, ಲಿಂಗಾಯತರು ಅದಾರ, ಇಲ್ಲಿ ಲಿಂಗಾಯತರು ಅದಾರ, ಇಲ್ಲಿ ಲಿಂಗಾಯತರು ಅದಾರ, ಇಲ್ಲಿ ಕುರುಬ್ರು ಅದಾರ, ಇಲ್ಲೇ ಬ್ಯಾಕ್ವರ್ಡ್ ಕ್ಲಾಸ್ ಅದಾರ, ಇಲ್ಲೆಲ್ಲ ಗಂಗಾಮತ್ಸ್ ಅದಾರ, ನಾಯಕರು ಅದಾರ. ನಮ್ಮದೆಲ್ಲ ಯಾವುದಂದ್ರೆ ಮುಸ್ಲಿಮ್ಸ್ ಅದಾರ. ಎಲ್ಲ ಜಾತಿ ಕೂಡಿದಂಥದ್ದು ನಮ್ಮ ಪಾರ್ಟಿ.